ಕ್ರೀಡಾ ಜ್ಯೋತಿಯ ಆಗಮನವಾಗಿದೆ. ಈಗ ಕ್ರೀಡಾ ಜ್ಯೋತಿ ಆಗಮಿಸ್ತಾ ಇದೆ. ಕ್ರೀಡಾ ಜ್ಯೋತಿಯನ್ನ ಅಧ್ಯಕ್ಷರಿಗೆ ನೀಡ್ತಾ ಇದ್ದಾರೆ. ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಸಿದ್ದಾಪುರ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ.
दीपो हरतु मे पापं सन्ध्यादीप नमोऽस्तु ते। को दीप ब्रह्मरूपस्त्वं ज्योतिषां प्रभुरव्ययः। को दीप।
ಮಾರ್ಗದರ್ಶಕರಾಗಿ ನಿಮ್ಮನ್ನ ಸರಿಯಾದ ಪಥದಲ್ಲಿ ಒಯ್ಯಲಿಕ್ಕೆ ಎಲ್ಲ ಪ್ರಾಂಶುಪಾಲರ ನೇತೃತ್ವದಲ್ಲಿ ಎಲ್ಲ ಉಪನ್ಯಾಸಕರ ಶ್ರಮ ಭಾಳ ಇರುತ್ತೆ. ಮಕ್ಕಳೇ, ಮುಂದಿನ ಜೀವನ ಸುಗಮ ಆಗಬೇಕು ಅಂದರೆ ನಿಮ್ಮಲ್ಲಿ ಒಂದು ಎಂಬಿಷನ್ ಇರಬೇಕು. ಎಂಬಿಷನ್ ಇದ್ರೆ ಮಾತ್ರ ನೀವು ಮುಂದಿನ ಜೀವನದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಯಾವಾಗಲೂ ಒಂದರಿಂದ ಹತ್ತರವರೆಗಿನ ಜೀವನ ಮಕ್ಕಳ ಜೀವನ, ನಂತರದ ಜೀವನ ನಿಮ್ಮನ್ನ ಪರಿಪೂರ್ಣತೆಗೆ ಒಯ್ಯುವಂಥ ಒಂದು ವ್ಯವಸ್ಥೆ. ಸದಾ ದೇಶ ವಿದೇಶ ಮಟ್ಟದಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳು ನಮ್ಮ ದೇಶದಿಂದ ಹೊರಹೊಮ್ಮಿದ್ದಾರೆ. ಜಾವೆಲಿನ್ ಥ್ರೋ ಇರ್ಬೋದು, ಅಥವಾ ಕ್ರಿಕೆಟ್ ಇರ್ಬೋದು, ಹಾಕಿ ಇರ್ಬೋದು.
ಬ್ಯಾಡ್ಮಿಂಟನ್ ಇರ್ಬೋದು, ಇನ್ನೆಲ್ಲದಕ್ಕೂ ಮೇನಾಗಿ ಇಪ್ಪತ್ನಾಲ್ಕು ತಾಸು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಚಾಕಚಕ್ಯತೆಯಿಂದ ಆಡುವ ಚೆಸ್ ಇರ್ಬೋದು. ಜಾಗತಿಕ ಮಟ್ಟದಲ್ಲಿ ನಮ್ಮ ಇಂಡಿಯಾಕ್ಕೆ ದೊಡ್ಡ ಹೆಸರು ಕೊಟ್ಟಂಥ ಒಂದು ಕ್ರೀಡೆ ಅಂದರೆ ಭಾರತ ದೇಶಕ್ಕೆ ಒಂದು ಚೆಸ್ಸು, ಮತ್ತೊಂದು ಕ್ರಿಕೆಟು, ಹಾಕಿ, ಕಬಡ್ಡಿ, ಖೋ ಖೋ, ಇವೆಲ್ಲ ಜಾಗತಿಕ ಮಟ್ಟದಲ್ಲಿ ಇಂಡಿಯಾವನ್ನು ಗುರುತಿಸುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಕ್ರೀಡಾಪಟುಗಳು ತಮ್ಮನ್ನು ತಾವು ಮೇಲ್ಪಂಕ್ತಿಗೆ ಏರಿಸಿದ್ದಾರೆ. ಪ್ರತಿಯೊಬ್ಬನು ಏನು ಗುಕೇಶ್ ಆಗ್ಲಿಕ್ಕಾಗಲ್ಲ, ತೆಂಡೂಲ್ಕರ್ ಆಗ್ಲಿಕ್ಕಾಗಲ್ಲ, ಧ್ಯಾನ್ ಚಂದ್ರ ಆಗ್ಲಿಕ್ಕೂ ಆಗಲ್ಲ, ಮಿಲ್ಖಾ ಸಿಂಗ್ ಆಗ್ಲಿಕ್ಕೂ ಆಗಲ್ಲ. ಆದರೆ ಪ್ರಯತ್ನ ಪ್ರಯತ್ನ ನಿರಂತರವಾಗಿರ್ಬೇಕು. ಯಾವುದೇ ಸಾಧನೆ ಮಾಡಬೇಕು ಅಂದ್ರೆ ಪರಿಶ್ರಮ ಇಲ್ಲದೆ ನಾವು ಆ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ನಾವು ನಿರಂತರವಾಗಿ ಪರಿಶ್ರಮ ಮಾಡಿದಾಗ ಮಾತ್ರ ಆ ವ್ಯವಸ್ಥೆಯಲ್ಲಿ ನಾವು ಪರಿಪೂರ್ಣರಾಗಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬ ಕ್ರೀಡಾಪಟುವು ಕ್ರೀಡೆಯನ್ನು ನಡೆಸುವ ಉದ್ದೇಶನೇ ಭ್ರಾತೃತ್ವದ ಸಲುವಾಗಿ. ನಮ್ಮಲ್ಲಿ ಕಮ್ಯುನಿಕೇಶನ್ ಆಗಬೇಕು, ಎಲ್ಲ ಶಾಲಾ ಮಕ್ಕಳು ಒಂದು ಸೈಡ್ ಸೇರಬೇಕು. ಕ್ರೀಡಾ ಮನೋಭಾವನೆಯಿಂದ ಸೋಲು ಗೆಲುವು ಒಂದು ವ್ಯವಸ್ಥೆ, ಆದರೆ ಕ್ರೀಡಾ ಮನೋಭಾವನೆಯಿಂದ ಆಡಿದಾಗ ನಮ್ಮಲ್ಲಿ ಭ್ರಾತೃತ್ವ ಬೆಳೀತದೆ. ಆ ಭ್ರಾತೃತ್ವ ಬೆಳಿಬೇಕು ಅಂದರೆ ನಮ್ಮಲ್ಲಿ ಒಳ್ಳೆಯ ಕ್ರೀಡಾಪಟುತ್ವ ಹೊರಹೊಮ್ಮಬೇಕು, ನಾವು ಒಳ್ಳೆ ಕ್ರೀಡಾಪಟುಗಳಾಗಬೇಕು. ಅದೊಂದೇ ಅಲ್ಲ, ಅಭ್ಯಾಸದಲ್ಲೂ ಸಹ ನಮ್ಮ ಸಿದ್ದಾಪುರ ತಾಲೂಕು ಈ ಸಾರಿ ಟೆಂತ್ನಲ್ಲಿ ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಿಮ್ಮ ಪರಿಶ್ರಮನೇ ಕಾರಣ, ವಿದ್ಯಾರ್ಥಿಗಳ ಪರಿಶ್ರಮನೇ ಅದಕ್ಕೆ ಕಾರಣ. ನೀವೆಲ್ಲ ಆ ಮಟ್ಟದಲ್ಲಿ ಪಾಯಿಂಟ್ ಸುರ ಮೆನ್ಷನ್ ಆಗುವಂತೆ ಸ್ಟಡಿ ಮಾಡಿ ನೀವು ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಕ್ಕೆ ಈ ವ್ಯವಸ್ಥೆ ಬಂದಿರೋದು. ಅದೇ ರೀತಿ ನಿಮ್ಮ ಮನಸ್ಥಿತಿಯು ಸಹ ಮುಂದಿನ ಜೀವನಕ್ಕೆ, ಮುಂದಿನ ವ್ಯವಸ್ಥೆಗೆ ಒಂದು ನಾಂದಿ ಆಗಬೇಕು ಅಂದರೆ ನೀವು ಈಗೇನು ಪ್ರೀ ಯೂನಿವರ್ಸಿಟಿ.